Mekedatu ವಿಚಾರ ಬಹಳ ಗಂಭೀರ ವಿಚಾರ ಹೌದು, ಆದ್ರೆ ಕೇವಲ ರಾಜಕೀಯ ಚರ್ಚೆಗಳಿಗೆ ಮಾತ್ರ ಸೀಮಿತ ಆಗ್ತಾ ಇದೆ. ಅದು ಜನರನ್ನ ಮಂಗ ಮಾಡುವಂತಹ ಯೋಜನೆ ಆಗ್ತಾ ಇದೆಯಾ ಗೊತ್ತಾಗ್ತಾ ಇಲ್ಲ. ಓಕೆ, ನಮ್ಮ ನೀರು ನಮ್ಮ ಹಕ್ಕು ಅನ್ನುವ ಪಾದಯಾತ್ರೆ ಮಾಡಿದ್ರು ಕಾಂಗ್ರೆಸ್ನವರು, ವ್ಯರ್ಥವಾಗುತ್ತಾ ಅದು ಪ್ರಶ್ನೆ ಇದೆ. ದಳಪತಿ ಮನಸ್ಸು ಮಾಡಿದ್ರೆ 5 ನಿಮಿಷ ಸಾಕ? ಹೌದು, ಸೆಂಟ್ರಲ್ ಇದ್ದಾರಲ್ಲ ಅವರು. ಕಾಂಗ್ರೆಸ್, ಬಿಜೆಪಿ, ಜೆಡಿಎಸ್ ಅಂತ ರಾಜಕೀಯ ಮಾಡ್ತಾ ಇರೋದು ಸರಿನಾ? ತಮಿಳ್ನಾಡಿಗಿರೋ ಬದ್ಧತೆ ನಮಗೆ ಯಾಕಿಲ್ಲ ಅನ್ನೋದು ನನ್ನ ಪ್ರಶ್ನೆ. ಮೇಕೆದಾಟು ರಾಜಕಾರಣ ಯಾರಿಗೆ ಲಾಭ ಯಾರಿಗೆ ನಷ್ಟ? ರಾಜ್ಯದಲ್ಲಿ ಮತ್ತೆ ಜೋರಾಯ್ತು mekedatu politics. ಒಂದು ಗಮನದಲ್ಲಿರಲಿ, ಕಾವೇರಿಗೆ ಅಡ್ಡಲಾಗಿ ಮೇಕೆದಾಟುವಿನ ಬಳಿ ಅಣೆಕಟ್ಟು ಕಟ್ಟಿದ್ರೆ ಏನು ಉಪಯೋಗ ಆಗುತ್ತೆ ಅನ್ನೋದನ್ನ ಗಮನಿಸಿದಾಗ ಬೆಂಗಳೂರಿನ ಜನಕ್ಕೆ ಬಹಳ ಅತ್ಯಂತ ಉಪಕಾರ ಆಗುತ್ತೆ. ಒಂದು, ತಮಿಳ್ನಾಡಿಗೆ ಏನಾದ್ರೂ ಲಾಸ್ ಆಗುತ್ತೆ ಅಂದ್ರೆ ಖಂಡಿತವಾಗ್ಲೂ ಇಲ್ಲ. ಬಟ್ ಇದನ್ನ ಅವರಿಗೆ ಮನವರಿಕೆ ಮಾಡುವ ಕೆಲಸ ರಾಜ್ಯದಿಂದ ಯಾವ ರಾಜಕೀಯ ಪಕ್ಷಗಳಿಂದಲೂ ಆಗಿಲ್ಲ. ಓಕೆ, ಇದೀಗ ಪಾದಯಾತ್ರೆ ಮಾಡಿದ್ರು, ಪಾದಯಾತ್ರೆ ಒಂದು ವ್ಯರ್ಥವಾಗುತ್ತಾ ಅನ್ನೋ ಪ್ರಶ್ನೆ ಇದೆ. ಇದರ ನಡುವೆ ಮೇಕೆದಾಟು ಯೋಜನೆಗೆ ಅಡ್ಡಿ ಆಗ್ತಲೇ ಇದೆ, ತಮಿಳುನಾಡು ಅಡ್ಡಿ ಪಡಿಸ್ತಲೇ ಇದೆ. ದಳಪತಿ ಮನಸ್ಸು ಮಾಡಿದ್ರೆ 5 ನಿಮಿಷ ಸಾಕಂದ್ರೆ ಜೆಡಿಎಸ್ನವರು ಮನಸ್ಸು ಮಾಡಿಬಿಟ್ರೆ 5 ನಿಮಿಷದಲ್ಲಿ ಎಲ್ಲವೂ ಕೂಡ ಸರಿಯಾಗುತ್ತೆ ಅನ್ನೋ ಪ್ರಶ್ನೆ ಇದೆ. ಕಾಂಗ್ರೆಸ್, ಬಿಜೆಪಿ, ಜೆಡಿಎಸ್ ಅಂತ ರಾಜಕೀಯ ಮಾಡ್ತಾ ಇರೋದು ಎಷ್ಟು ಮಟ್ಟಿಗೆ ಸರಿ? ಮೇಕೆದಾಟು ರಾಜಕಾರಣ ಮಾಡೋದ್ರಿಂದ ಯಾರಿಗ್ ಲಾಭ ಯಾರಿಗ್ ನಷ್ಟ? ರಾಜ್ಯದಲ್ಲಿ ಮತ್ತೆ ಮೇಕೆದಾಟಿನ ಪಾಲಿಟಿಕ್ಸ್ ಜೋರಾಗ್ತಾ ಇದೆ. ಕಾಂಗ್ರೆಸ್ ತಮಿಳುನಾಡು ಸಿಎಂ ಅವ್ರನ್ನ ಒಪ್ಪಿಸ್ಲಿ ಅಂತ HDK ಅವರು ಹೇಳ್ತಾ ಇದ್ದಾರೆ. ಮೇಕೆದಾಟು ವಿಚಾರದಲ್ಲಿ ನನ್ನ ಮಾತಿಗೆ ನಾನು ಬದ್ಧ ಇವತ್ತಿಗೂ ಕೂಡ, ಬಟ್ ಕಾಂಗ್ರೆಸ್ನವ್ರು ಹೋಗಿ ತಮಿಳುನಾಡಿನವ್ರನ್ನ ಒಪ್ಪಿಸ್ಕೊ ಬರ್ಲಿ ಅಂತ ಅಡ್ಗೋಡೆ ಮೇಲೆ ದೀಪ ಇಟ್ಟಂಗ ಆಗಿದೆ ಇದು ಸ್ಟೇಟ್ಮೆಂಟ್. ಇದು 2.5 ವರ್ಷ ಆಯ್ತು, ಎಲ್ಲಿ ನಮ್ಮ ನೀರು ನಮ್ಮ ಹಕ್ಕು? DCM DK Shivakumar ಅವ್ರನ್ನ ಕುಮಾರಸ್ವಾಮಿ ಅವರು ಕೂಡ ಈ ರೀತಿಯಾಗಿ ಪ್ರಶ್ನೆ ಮಾಡಿದ್ರು, ಕಾಲೆಳ್ದಿದ್ರು, ವ್ಯಂಗ್ಯ ಮಾಡಿದ್ರು. ಹೋರಾಟ ಮಾಡಿದ್ದು ಯಾರು ಅನ್ನೋದು ಮುಖ್ಯ ಅಲ್ಲ, ರಾಜ್ಯಕ್ಕಾಗಬೇಕಾದ ಅನುಕೂಲವನ್ನ ನೋಡ್ಬೇಕು ನಾವು. HDK ಅವರೇ ಮೇಕೆದಾಟುಗೆ ಸಹಕರಿಸಿ ಅಂತ MB Patil ಅವರು ಹೇಳ್ತಾ ಇದ್ದಾರೆ. ಈಗ ತಮಿಳುನಾಡಿನ ಜೊತೆ ನೀವು ಮಾತಾಡಬೇಕು, HDK ಹೇಳಿಕೆ ಇದು ಸರಿಯಲ್ಲ ಅಂತ ಚಲುವರಾಯಸ್ವಾಮಿ ಅವರು ಹೇಳ್ತಾ ಇದ್ದಾರೆ. Whatever it is, Mekedatu ಕೇವಲ ಬಿಜೆಪಿ ಅವರಿಗೆ ಅವರ ಅಧಿಕಾರಕ್ಕೆ ಬಂದಾಗ ರಾಜಕೀಯ ಮಾತಾಡಕ್ಕೆ, JDS ಅವರಿಗೆ ರಾಜಕೀಯ ಮಾಡಕ್ಕೆ, ಕಾಂಗ್ರೆಸ್ನವ್ರಿಗೂ ಕೂಡ ಇಷ್ಟಕ್ಕೆ ಮಾತ್ರ ಸೀಮಿತನ? ಹಾಗೆ ನೋಡೋದಾದ್ರೆ ಕಾಂಗ್ರೆಸ್ನವರು ಪ್ಯಾಂಡಮಿಕ್ ರೀ, ಆ ಟೈಮಲ್ಲಿ ಕರೋನಾ ಜನ ಸಾಯ್ತಾ ಇದ್ರು, ಅವಾಗಲೂ ಒಟ್ಟಾಗಿ ಹೋಗಿ ಪಾದಯಾತ್ರೆ ಎಲ್ಲ ಮಾಡ್ಕೊ ಬಂದ್ಬಿಟ್ರಲ್ಲ, ಈಗೆಲ್ಲೋಯ್ತು ನಿಮ್ಮ ಬದ್ಧತೆ? ಹಾಗಾದ್ರೆ ಅದು ಕೇವಲ ಪಾದಯಾತ್ರೆಗೆ ಮಾತ್ರ ಸೀಮಿತ ಆಯ್ತಾ? ಕಾಂಗ್ರೆಸ್ನವ್ರಿಗೆ ಈ ಪ್ರಶ್ನೆ. ಮತ್ತೊಂದ್ ಕಡೆ JDSನವ್ರು ಹೇಳ್ತಾರೆ, ಕುಮಾರಸ್ವಾಮಿ ಅವರು ಪ್ರಮುಖವಾಗಿ ಹೇಳೋದು, ಇದು ದೇವೇಗೌಡರ ಫ್ಯಾಮಿಲಿಯಿಂದ ಮಾತ್ರ ಆಗೋದು ಬಿಡಿ ಅಂದಿದ್ರು. ಅದಕ್ಕೂ ಮುಂಚೆ ಬಿಫೋರ್ ಎಲೆಕ್ಷನ್, ಅಸೆಂಬ್ಲಿ ಎಲೆಕ್ಷನ್ ಅಲ್ಲಿ ನಾವು ಗೆದ್ದು ಬಿಟ್ರೆ ಅಧಿಕಾರ ನೀವು ನಮಗೆ ಕೊಟ್ರೆ ಬರ್ದಿಟ್ಕೊಳ್ಳಿ, ನಾಳೆ ಬೆಳಗ್ಗೆ ಮೇಕೆದಾಟು ಎಲ್ಲ ರೆಡಿಯಾಗಿರುತ್ತೆ, ಅಣೆಕಟ್ಟು ಹಾಕೇ ಬಿಡ್ತೀವಿ ಅಂದ್ರು. ಸರಿ, ನೀವು ಬರ್ಲಿಲ್ಲ ಅಧಿಕಾರಕ್ಕೆ, ಆದ್ರೆ ಸೆಂಟ್ರಲ್ ಅಲ್ಲಿ ಬಹಳ ಮೋದಿಯವರಿಗೆ, ಅಮಿತ್ ಶಾ ಅವರಿಗೆಲ್ಲ ಬಹಳ ಹತ್ರದಲ್ಲಿದ್ದೀರಲ್ಲ, ಅಟ್ಲೀಸ್ಟ್ ಅವ್ರಿಗೆ ತಲುಪಿಸುವಂತಹ ಪ್ಲಾನ್ ಮಾಡಿದಿರಾ? ಇಲ್ಲ, ಕೇವಲ ಅವರವರ ರಾಜಕೀಯ ಮಾತುಗಳಿಗೆ ಮಾತ್ರ ಮೇಕೆದಾಟು ಸೀಮಿತ ಆಗ್ತಾ ಇದೆಯಾ? ನಾವುಗಳು ಮಾತ್ರ ದಿನ ಬೆಳಗಾದ್ರೆ ಜನರು ಮೇಕೆದಾಟು ಬರುತ್ತಂತೆ, ಮೇಕೆದಾಟು ಅಣೆಕಟ್ಟು ಹಾಕ್ತಾರಂತೆ, ನಮ್ಗೆ ಹಂಗ ಅನುಕೂಲ ಆಗುತ್ತಂತೆ, ಹಿಂಗ ಅನುಕೂಲ ಆಗುತ್ತಂತೆ, ಬರೀ ಇದೇ ಚರ್ಚೆ ಮಾಡ್ತಾ ಇದ್ವಿ, ಬರೀ ಇದೇ ಚರ್ಚೆ ಮಾಡ್ತಾ ಇದ್ವಿ.
ಕೇಂದ್ರದ ಪಾತ್ರ ಏನು ಮತ್ತು ಕೇಂದ್ರವೂ ಕೂಡ ಇಲ್ಲಿ ನಮ್ಮನ್ನ ಮಂಗ ಮಾಡ್ತಾ ಇದೆಯಾ? ಇನ್ ಕೇಸ್ ಎಲ್ಲಾದ್ರೂ ಅವರು ಇದಕ್ಕೆ ಒಪ್ಪಿಗೆ ಕೊಟ್ಬಿಟ್ರೆ ಯೋಚನೆ ಮಾಡಿ. ತಮಿಳ್ನಾಡಲ್ಲಿ ಈಗೇನೋ ಅಲ್ಲಿ ಅಲೈನ್ಸ್ ಇಲ್ಲ ಅಲೈನ್ಸ್ ಅಂತ ಓಡಾಡ್ತಾ ಇದ್ದಾರೆ, ಒಪ್ಪಿಗೆ ಕೊಟ್ಬಿಟ್ರೆ ಕೇಂದ್ರದವ್ರ ಕತೆ ಏನಾಗುತ್ತೆ ಅಂದ್ರೆ ಗ್ರಾಮ ಪಂಚಾಯತಿ ಎಲೆಕ್ಷನ್ ಅಲ್ಲೊಬ್ಬ ಬಿಜೆಪಿ ಮೆಂಬರ್ ಗೆಲ್ಲಕ್ಕಾಗಲ್ಲ, ಹಂಗಾಗ್ಬಿಡುತ್ತೆ ಅನ್ನೋ ಆತಂಕನ ಬಿಜೆಪಿ ಅವ್ರಿಗೆ ಗೊತ್ತಿಲ್ಲ. ಒಟ್ಟಾರೆಯಾಗಿ ತಮಿಳುನಾಡಿಗರಿಗೆ ಇರುವಂತಹ ಬದ್ಧತೆ, ತಮಿಳುನಾಡಿನ ರಾಜಕಾರಣಿಗಳಿಗಿರುವಂತಹ ಬದ್ಧತೆ ಯಾಕೆ ನಮ್ಮಲ್ಲಿ ನಮ್ಮ ರಾಜ್ಯದ ರಾಜಕಾರಣಿಗಳಿಗಿಲ್ಲ? ನೀರಿಗೋಸ್ಕರ ಪಕ್ಷಭೇದ ಮರೆಯಕ್ಕಾಗಲ್ವಾ ನಿಮ್ಗೆ? ಇದು ಪ್ರಶ್ನೆ.
ಕೇಂದ್ರ ಸರ್ಕಾರಕ್ಕೆ, ಕೇಂದ್ರ ಸಚಿವ ಕುಮಾರಸ್ವಾಮಿಗೆ, ಕೇಂದ್ರ ಸಚಿವ ಕುಮಾರಸ್ವಾಮಿಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಮಂಡ್ಯ ಜನತೆಗೆ ಮೋಸ ಮಾಡಿದ ಕುಮಾರಸ್ವಾಮಿಗೆ, ಸುಳ್ಳು ಹೇಳಿ ಗೆದ್ದ ಕುಮಾರಸ್ವಾಮಿಗೆ.
ಕಾಂಗ್ರೆಸ್ ನಾಯಕರದು ಜವಾಬ್ದಾರಿ ಏನಿದೆ ಅಂತ ಹೇಳಬೇಕಲ್ಲ ಅವರು. ನಾವು 100 ಬಾರಿ ಹೇಳಿದ್ದೇನೆ, ಪಕ್ಕದ ತಮಿಳುನಾಡಿನ ಇವರ ಮಿತ್ರ ಪಕ್ಷ ಇದೆಯಲ್ಲ DMK, ಅವ್ರ ಜೊತೆಗೆ ನೀವು ಕೂತ್ ಮಾತಾಡಿ ಅವರಿಂದ ಒಂದು ಅನುಮತಿ ಪಡೆಯತಕ್ಕಂಥದ್ದಕ್ಕೆ ಚರ್ಚೆ ಮಾಡಿ ಅವ್ರನ್ನ ಒಪ್ಸಿದ್ರೆ ಪ್ರಧಾನಮಂತ್ರಿ ಹೇಳಿ ಕ್ಲಿಯರ್ ಮಾಡಿಸ್ಬೋದು. ನೀವು ಇವರು ವಿರೋಧ ಮಾಡ್ಕೊಂಡು ಕೋರ್ಟ್ಗೆ ಹೋಗಿ ಕೂತಿದ್ದಾಗ ನಾನೇನು ಮಾಡೋಕ್ಕಾಗತ್ತೆ? ನಾನೇನು ಮೇಕೆದಾಟು ಹರಿಸ್ತೀನಿ ಅಂತ ಹೇಳಿ ಪಾದಯಾತ್ರೆ ಮಾಡಿರಲಿಲ್ಲ. ಪಾದಯಾತ್ರೆ ಮಾಡಿದ್ದು ಇವರು, ಪಾದಯಾತ್ರೆ ಮಾಡಿ ಅಧಿಕಾರಕ್ಕೆ ಬಂದರು. ಅಧಿಕಾರಕ್ಕೆ ಬಂದ್ಮೇಲೆ ಮಾಡಬೇಕಾದ್ರೆ ಅವರು, ನೀವು ತಮಿಳ್ನಾಡನ್ನ ಒಪ್ಪಿಸಿ 5 ನಿಮಿಷದಲ್ಲಿ ನಾವು ಕ್ಲಿಯರ್ ಮಾಡಿಸ್ಕೊಡ್ತೀವಿ ಅಂತ. ಈಗಲೂ ನಮ್ಮ ಮಾತಿಗೆ ಬದ್ಧ. ಮೇಕೆದಾಟಿನ ವಿಷಯದಲ್ಲಿ ಕಾಂಗ್ರೆಸ್ ನಾಯಕರದು ಜವಾಬ್ದಾರಿ ಏನಿದೆ ಅಂತ ಹೇಳಬೇಕಲ್ಲ ಅವರು.
ಈಗ ಮೇಕೆದಾಟು ವಿಚಾರವಾಗಿ ಕಳೆದ ವಿಧಾನಸಭಾ ಚುನಾವಣೆ ಪೂರ್ವದಲ್ಲಿ ನಮ್ಮ ನೀರು ನಮ್ಮ ಹಕ್ಕು, ನಮ್ಮ ನೀರು ನಮ್ಮ ಹಕ್ಕು ಅಂತ ಸ್ಲೋಗನ್ ಕೂಗ್ಕೊಂಡು ಹೊರಟವ್ರು ಯಾರು? ಮೇಕೆದಾಟನ್ನ ಉಳಿಸ್ತೀನಿ ಅಂತ ಹೇಳ್ದವ ಮಾನ್ಭವ ಯಾರು? ಯಾರಣ್ಣ? ಈ ರಾಜ್ಯದ ಉಪಮುಖ್ಯಮಂತ್ರಿ ಅಲ್ವೇ? ಹಾಗಾಗಿ INDI ಮೈತ್ರಿಕೂಟದಲ್ಲಿ ಇವತ್ತಿರ್ತಕ್ಕಂಥವ್ರು ಯಾರು? ತಮಿಳ್ನಾಡು ಯಾರ ಜೊತೆ ಚೆನ್ನಾಗಿದ್ದಾರೆ? ತಮಿಳ್ನಾಡಿನ ಮುಖ್ಯಮಂತ್ರಿಗಳು ಸ್ಟಾಲಿನ್ ಅವರು. ಬನ್ನಿ, ಸೌಹಾರ್ದಯುತವಾಗಿ ಕೂತ್ಕೊಳ್ಳೋಣ. ನಮ್ಮ ನಾಡಿನ ನೀರಾವರಿ ವಿಚಾರವಾಗಿ ಸನ್ಮಾನ್ಯ ದೇವೇಗೌಡರು ಸಾಹೇಬ್ರಿಗೆ ಇರ್ತಕ್ಕಂಥ ದೂರದೃಷ್ಟಿ ಈಗಾಗಲೇ ಹಲವಾರು ಪ್ರದೇಶಗಳಲ್ಲಿ ಇವತ್ತು ನೀರಾವರಿಯನ್ನು ಮಾಡಿರ್ತಕ್ಕಂಥ ಉದಾಹರಣೆಗಳಿದೆ. ಮೇಕೆದಾಟು ವಿಚಾರ ಇರ್ಬೋದು, ಯಾವುದೇ ವಿಚಾರ ಇರ್ಬೋದು, ನಾವಂತೂ ಸೌಹಾರ್ದಯುತವಾಗಿ, ಅದು ಕಾಂಗ್ರೆಸ್ ಇರ್ಬೋದು ಮತ್ತಿನ್ಯಾವುದೇ ಪಕ್ಷ ಇರ್ಬೋದು, ಕೈ ಜೋಡಿಸ್ಲಿಕ್ಕೆ ಸಿದ್ಧರಿದ್ದೇವೆ. ಮೊದಲನೇ ಸ್ಟೆಪ್ ಅವ್ರು ತಗೊಳ್ಳಿ.
ಸರ್ಕಾರ ಇತ್ತಲ್ರಿ ಬಿಜೆಪಿದು, ಯಾಕೆ ವಹಿಸ್ಲಿಲ್ಲ? ಈಗ ಗೋವಾದಲ್ಲಿ ಬಿಜೆಪಿ ಇತ್ತು, ಇಲ್ಲೂ ಬಿಜೆಪಿ ಇತ್ತು ಬೊಮ್ಮಾಯಿ ಇದ್ದಾಗ, ಅದ್ಯಾಕೆ ನೀವು ಒಪ್ಪಿಸ್ಲಿಲ್ಲ? ಈಗ ಅವ್ರ ಸ್ಟೇಟ್ ಇಂಟ್ರೆಸ್ಟ್ ಬಿಟ್ಬಿಟ್ಟು ಬರ್ತಾರೇನ್ರಿ ನಮ್ಗೆ? ನಮ್ಮ ಹತ್ರಕ್ಕೆ ರಾಜಕೀಯವಾಗಿ ಅವ್ರಿಗೆ ಅವಶ್ಯಕತೆ ಇದೆ, ನಮ್ಗೆ ಅವಶ್ಯಕತೆ ಇದೆ. ಕೇಂದ್ರದಲ್ಲಿ ಅವ್ರು ಬಿಜೆಪಿ ಜೊತೆ ಹೋಗಲ್ಲ, ಕಾಂಗ್ರೆಸ್ ಜೊತೆ ಇದ್ದಾರೆ. ಅದಕ್ಕೂ ವೈಯಕ್ತಿಕವಾಗಿ ಸ್ಟೇಟ್ ಇಂಟ್ರೆಸ್ಟ್ ಕರ್ನಾಟಕದ ಏನ್ ಮಾತಾಡ್ತಾರ್ರಿ ಕುಮಾರಸ್ವಾಮಿ ಅವ್ರು? ನೀವು ಬಿಜೆಪಿ ಪರವಾಗಿ ಬಹಳ ಸ್ಟ್ರಾಂಗ್ ಇದೆ, ಮುಂದೆ ಬರುತ್ತೆ ಅಂತ ಆಸೆ ಇಟ್ಕೊಂಡಿದ್ದಾರಾ?
ಅವರು ಮುಲಾಜ್ನಲ್ಲಿದ್ದಾರೆ, ಇವರು ಕಾಂಗ್ರೆಸ್ ಸರ್ಕಾರದವರು ಅಂತ ಹೇಳ್ತಿದ್ದಾರೆ.
ಆಯ್ತು, ನಾವು ಮುಲಾಜಲ್ಲಿ ಇದೀವಿ. ಇವ್ರು ಯಾವ ಮುಲಾಜಲ್ಲಿ ಇದ್ದಾರೆ ತಮಿಳ್ನಾಡಲ್ಲಿ? ಇವ್ರು ಯಾವ ಮುಲಾಜಲ್ಲಿ ಇದ್ದಾರೆ ಸರ್ ತಮಿಳ್ನಾಡಲ್ಲಿ? ನಮಗೆ ಅವ್ರ ಜೊತೆಲಿದ್ದಾರೆ, ಮುಲಾಜಲ್ಲಿ ಇದೀವಿ. ಅವ್ರು ಯಾವ ಮುಲಾಜಲ್ಲಿ ಇದ್ದಾರೆ ಕೊಡಿ. ಏನು ಏಯ್ ಕಾಂಗ್ರೆಸ್ನವರು DMK ಅವರು ಸೇರಿ ಇದು ಮಾಡ್ತಾ ಇಲ್ಲ, ನಾವು ಅಪ್ರೂವಲ್ ಕೊಡ್ತಾ ಇದೀವಿ ಅಂತ ಕೂಡ ಕೇಳಿ.
ಇದರಿಂದ ಕೇವಲ ಕರ್ನಾಟಕಕ್ಕೆ ಅಷ್ಟೇ ಅಲ್ಲ, ಸಂಕಷ್ಟ ಬಂದಂಥ ಸಂದರ್ಭದಲ್ಲಿ ನಾವು ತಮಿಳುನಾಡಿಗೂ ಕೂಡ ನೀರು ಕೊಡ್ಬೋದಾಗಿದೆ ಮೇಕೆದಾಟುದಿಂದ. ಹೀಗಾಗಿ ಇದು ಪ್ರಮುಖವಾದಂಥ ಯೋಜನೆ. ಇದರಲ್ಲಿ ಕಾಂಗ್ರೆಸ್ಸು, BJP, ಅದು ಜನತಾದಳ ಮುಖ್ಯ ಅಲ್ಲ, ಅಥವಾ ಯಾರು ಹೋರಾಟ ಮಾಡಿದರೆ ಮುಖ್ಯ ಅಂತಲ್ಲ. ಈ ಸಂದರ್ಭದಲ್ಲಿ ಇದು ನಾವು ರಾಜ್ಯಕ್ಕೆ ಆಗ್ಬೇಕಾಗಿರೋಂಥ ಅನುಕೂಲ ಅಷ್ಟೇ ಅಲ್ಲ, ತಮಿಳುನಾಡಿಗೂ ಕೂಡ ಅನುಕೂಲ ಆಗುತ್ತೆ. ಕೇವಲ ಇದು ಏನಾಗಿದೆ ರಾಜಕೀಯವಾಗಿ ಇದನ್ನ ಇಲ್ಲಿ ನಾವು ಮೇಕೆದಾಟು ಮಾತಾಡ್ಬಿಟ್ರೆ ತಮಿಳುನಾಡಲ್ಲಿ ಅವ್ರಿಗೂ ಗೊತ್ತಿದೆ, ಇದು ಅವ್ರಿಗೂ ಸತ್ಯಾಸತ್ಯತೆ ಗೊತ್ತಿದೆ. ಇದರಿಂದ ನಮಗೂ ಲಾಭ ಆಗ್ತದೆ, ಸಂಕಷ್ಟ ಸಮಯದಲ್ಲಿ ನಮ್ಗೆ ನೀರು ದೊರಕ್ತದೆ ಅಂತೇಳಿ. ಆ ರಾಜಕೀಯವಾಗಿ ಜನ ಏನೋ ಬೇರೆ ಪಕ್ಷಗಳು ಇದು ಮಾಡ್ತಾವಂತೆ, ಅಲ್ಲಿಯ ರಾಜಕೀಯ ಪಕ್ಷಗಳು ಇದು ಮಾಡ್ತವೆ. ಹೀಗಾಗಿ ಇದು ಮಹತ್ವದಲ್ಲ. ಕುಮಾರಸ್ವಾಮಿ ಅವ್ರಿಗೆ ಹೇಳ್ತೀನಿ, ತಾವು ಸಹಕಾರ ಮಾಡಬೇಕು. ಮೇಕೆದಾಟು ಆಗೋದ್ರಿಂದ ಇವತ್ತು ಬೆಂಗಳೂರಿನ ಕುಡಿಯುವ ನೀರು ಎಲ್ಲವೂ ಕೂಡ ಬಗೆಹರಿತದೆ.